ದೇಶ ಅಲ್ಲ, ಹೊರದೇಶದಲ್ಲಿರ್ತಕ್ಕಂಥ ಒಕ್ಕಲಿಗರು ಸಹಿತ ತಲೆ ತಗ್ಸ್ತಕ್ಕಂಥ ಕೆಲಸವನ್ನ ಇವತ್ತು ಪ್ರಜ್ವಲ್ ರೇವಣ್ಣ ಮಾಡಿದ್ದಾರೆ. ನೀವು ಗೂಗಲ್ಗೆ ಹೋಗಿ
ಗೂಗಲ್ ಅಲ್ಲಿ ಪಿ ಅಂತ ಹೊಡೆದ್ರೆ ಪ್ರಜ್ವಲ್ ರೇವಣ್ಣ ಬರ್ತಾನೆ, ಇನ್ನೊಂದು ರೌಂಡ್ ಹೊಡೆದ್ರೆ ಪೆನ್ ಡ್ರೈವ್ ಅಂತ ಬರುತ್ತೆ. ಹೊಡೀರಿ ಯಾರ್ದಾರ ಫೋನ್, ನಮ್ಮವರ ಸಿಕ್ಕಿ ಹೊಡೆದು ಬಿಡ್ತೀರಾ? ಹೊಡೀರೆ ನೋಡ್ಕೊಳ್ರಪ್ಪ. ನಾನು ಅದಕ್ಕೆ ಮದಿಕೆರೆ ಜಯರಾಮ್ ಕಾಣ್ಲಿಲ್ವ ಅಂತ ಕೇಳಿದ್ದು.
ನನ್ನ ರೇವಣ್ಣನ ಮಗ ಅಲ್ಲ, ನನ್ನ ಮಗ ಇದ್ದಂಗೆ. ಇವನ್ನೇನಿದ್ರು ನಾನು ಸರಿ ಮಾಡ್ತೀನಿ, ನೀವು ಓಟ್ ಕೊಡಬೇಕು ಅಂತ ಕೇಳ್ಕೊಂಡ್ರು. ಅದೊಂದು ಕಡೆ ಕೇಳಿ. ಇವತ್ತು ಹೇಳ್ತಾರೆ ದೇವೇಗೌಡರ ಮನೆ ನಮ್ಮದೇ ಬೇರೆ, ಅವ್ರದೇ ಬೇರೆ, ರೇವಣ್ಣ ರೇವಣ್ಣ ಕುಟುಂಬದವ್ರದ್ದೇ ಬೇರೆ, ಅಂತರ ಕಾಯ್ಕೊತಾ ಇದ್ದಾರೆ. ನಾನು ಈ ಬುದ್ಧಿವಂತಿಕೆ ಉಪಯೋಗಿಸೋದು ಬೇಡ. ಜನ ಯಾರೂ ದಡ್ರಲ್ಲ, ಕರ್ನಾಟಕ ರಾಜ್ಯದ ಜನ ಯಾರೂ ದಡ್ರಲ್ಲ.
ಮೆರವಣಿಗೆ ಮಾಡಕ್ಕೆ, ಕಾಲ್ನಡಿಗೆ ಮಾಡಕ್ಕೆ ಆಗೋದಿಲ್ಲ. ನಾನು ತಿಳ್ಕೊಂಡಿದ್ದೆ ನರೇಂದ್ರ ಮೋದಿ ಅವ್ರ ಪಕ್ಕದಲ್ಲಿ ಕೂತ್ಕೊಂಡಾಗ ಮೋದಿಜಿ ಅಂತ ಕೂಗಿದಾಗ ಈ ವೈನ್ ಪಾಪ ಈ ಮುದುಕನ್ ಕಂಠ ಎಷ್ಟು ಜೋರಾಗದ್ರಿ ಅಂತ.
ನನ್ನ ರೇವಣ್ಣನ ಮಗ ಅಲ್ಲ, ನನ್ನ ಮಗ ಇದ್ದಂಗೆ. ಇವನ್ನೇನಿದ್ರು ನಾನು ಸರಿ ಮಾಡ್ತೀನಿ, ನೀವು ಓಟ್ ಕೊಡಬೇಕು ಅಂತ ಕೇಳ್ಕೊಂಡ್ರು. ಅದೊಂದು ಕಡೆ ಇರಲಿ. ಇವತ್ತು ಹೇಳ್ತಾರೆ ದೇವೇಗೌಡರ ಮನೆ ನಮ್ಮದೇ ಬೇರೆ, ಅವ್ರದ್ದೇ ಬೇರೆ, ರೇವಣ್ಣ ರೇವಣ್ಣನ ಕುಟುಂಬದವ್ರದ್ದೇ ಬೇರೆ, ಅಂತರ ಕಾಯ್ಕೊತಾ ಇದ್ದಾರೆ. ನಾನು ಈ ಬುದ್ಧಿವಂತಿಕೆ ಉಪಯೋಗಿಸೋದು ಬೇಡ. ಜನ ಯಾರೂ ದಡ್ರಲ್ಲ, ಕರ್ನಾಟಕ ರಾಜ್ಯದ ಜನ ಯಾರೂ ದಡ್ರಲ್ಲ. ಮನುಷ್ಯ ತಪ್ಪು ಮಾಡ್ತಾನೆ, ಒಂದು ಸಣ್ಣ ಪುಟ್ಟ ತಪ್ಪ ನಾವು ಮಾಡಿದ್ದೀವಿ, ನೀವು ಮಾಡಿರ್ತೀರಿ, ಸಮಾಜದಲ್ಲಿ ನಡೆಯೋ ಕಾಲ ಎಡವುತ್ತೆ. ಆದರೆ ನಿರಂತರವಾಗಿ ರೇವಣ್ಣ ಮತ್ತು ರೇವಣ್ಣನ ಕುಟುಂಬ, ಮಗ ರೇ ಪ್ರಜ್ವಲ್ ರೇವಣ್ಣ ಮಾಡಿರ್ತಕ್ಕಂಥದ್ದು ಇವತ್ತು ನೋಡಿದ್ರೆ ಇಡೀ ರಾಜ್ಯ ಅಲ್ಲ, ದೇಶ ಅಲ್ಲ, ಹೊರದೇಶದಲ್ಲಿರ್ತಕ್ಕಂಥ ಒಕ್ಕಲಿಗರು ಸಹಿತ ತಲೆ ತಗ್ಸ್ತಕ್ಕಂಥ ಕೆಲಸವನ್ನ ಇವತ್ತು ಪ್ರಜ್ವಲ್ ರೇವಣ್ಣ ಮಾಡಿದ್ದಾರೆ. ನೀವು ಗೂಗಲ್ಗೆ ಹೋಗಿ
ಗೂಗಲಲ್ಲಿ ಪಿ ಅಂತ ಹೊಡೆದ್ರೆ ಪ್ರಜ್ವಲ್ ರೇವಣ್ಣ ಬರ್ತಾನೆ, ಇನ್ನೊಂದು ರೌಂಡ್ ಹೊಡೆದ್ರೆ ಪೆನ್ ಡ್ರೈವ್ ಅಂತ ಬರುತ್ತೆ. ಹೊಡೀರಿ ಯಾರ್ದಾರ ಫೋನ್, ನಮ್ಮವರ ಸಿಕ್ಕಿ ಹೊಡೆದು ಬಿಡ್ತೀರಾ? ಹೊಡೀರೆ ನೋಡ್ಕೊಳ್ರಪ್ಪ. ನಾನು ಅದಕ್ಕೆ ಮದಿಕೆರೆ ಜಯರಾಮ್ ಕಾಣ್ಲಿಲ್ವ ಅಂತ ಕೇಳಿದ್ದು. ಆ ಯಾರು ಇಲ್ಲಿ ಒಳಗ ನನಗೆ ಗೊತ್ತಿಲ್ಲ. ಅಲ್ಲ, ನೀವು ಬ್ಯಾನ್ ಮಾಡ್ಕೊಂಡಿದ್ರೆ ನಮ್ಗೆ ಗೊತ್ತಾಗುತ್ತಪ್ಪ. ಒಂದು, ನಾನು ಕುಮಾರಸ್ವಾಮಿ ಅವ್ರಿಗೆ ಒತ್ತಾಯ ಮಾಡ್ತೀನಿ, ದೇವೇಗೌಡರಿಗೆ ಮೆರವಣಿಗೆ ಮಾಡೋಕ್ಕೆ, ಕಾಲ್ನಡಿಗೆ ಮಾಡೋಕ್ಕೆ ಆಗೋದಿಲ್ಲ. ನಾನು ತಿಳ್ಕೊಂಡಿದ್ದೆ ನರೇಂದ್ರ ಮೋದಿ ಅವ್ರ ಪಕ್ಕದಲ್ಲಿ ಕೂತ್ಕೊಂಡಾಗ ಮೋದಿಜಿ ಅಂತ ಕೂಗಿದಾಗ ಈ ವೈನ್ ಪಾಪ ಈ ಮುದುಕನ್ ಕಂಠ ಎಷ್ಟು ಜೋರಾಗದ್ರಿ ಅಂತ. ಆದರೆ ಅವ್ರು ಬೇಕಾದ್ರೆ ಈಗಲೂ ಕಾಲ್ನಡಿಗೆಯಲ್ಲಿ ಹಾಸನ್ ತನಕ, ಬೆಂಗಳೂರಿನಿಂದ ಹಾಸನ್ ತನಕ ಮೆರವಣಿಗೆ ಮಾಡಿ ಆ ಸಂತ್ರಸ್ತರು ಮೂರು ಸಾವಿರ ಜನ ಹೆಣ್ಮಕ್ಳು ಅಬಲರು ಇವತ್ತು ಯಾರು ಜನತಾದಳ ಅಂತ ಹೋರಾಟ ಮಾಡಿ ಪ್ರಾಣ ತತ್ಕೊಂಡ್ರೋ ಅಂತ ಅಂತ ಕಾರ್ಯಕರ್ತರ ಮನೆಗೆ ಮನೆಯವರುಗಳು ಇವತ್ತು ಬೀದಿಲಿ ನಿಂತವ್ರೆ. ಜಿಲ್ಲಾ ಪರಿಷತ್ ಮೆಂಬರ್, ಸಬ್ ಇನ್ಸ್ಪೆಕ್ಟರ್, ನೀವೆಲ್ಲ ನೋಡಿದಿರಿ. ನೀವೇನು ಸುಮ್ಮನೆ ಕೂತಿಲ್ಲ, ಎಲ್ಲ ನೋಡು ಕಂಪ್ಲೀಟಾಗಿ ನೋಡ್ತೀರಿ, ಅದೇನು ತೊಂದರೆ ಇಲ್ಲ.
ನೋಡಿದಿರಿ? ಯಾರು ನೋಡಿದಾರ ಯಾರು ಇಲ್ಲ ಅಂತ ಅನ್ಕೋತೀನಿ. ಆ ನೋಡಿದವ್ರು ಯಾರು ಇದ್ದೀರಾ? ನಾನು ಆ ಕರ್ಮನ ದೇವರಾಣಿಗೂ ಹೇಳ್ತೀನಿ ಕೇಳಿ. ಮನುಷ್ಯ ತಪ್ಪು ಮಾಡ್ತಾನ್ರಿ. ಅವನು ಇನ್ನೇನು ಐದು ವರ್ಷ ದಿನಕ್ಕೆ ಮೂರು ಜನದಂತೆ ಇದನ್ನ ರುಬ್ಬಿರೋದು, ಇನ್ನೇನು ಮಾಡಿಲ್ಲ ರೀ. ಇನ್ಯಾರ ಬಡವ್ರ ಮಕ್ಳು ಸಿಕ್ಕಿರ್ ಬಿಡ್ತಿದ್ರಾ? ಶಿವರಾಮೇಗೌಡ ಶಿವರಾಮೇಗೌಡನ ಮಗ ಮಾಡಿದ್ರೆ ಬಿಡ್ತಿದ್ರು ಅಂದ್ರೆ ನೀವು ಹೇ ಎಳೆ ಎಳೆಯಾಗಿ ಬರ್ದಾಕ್ಬಿಟ್ಟಿವ್ರಿ, ಬಂದ್ ನಮ್ಮ ಮನೆ ತಲೆ ನಿಂತ್ಕೊಂಡ್ಬಿಟ್ಟಿವ್ರಿ. ಈಗ ಮಾತ್ರ ಕಾಣದಂಗಿದ್ದೀರಿ.
ಸರ್ ಸರ್ ಇದನ್ನ ಹೇಳ್ಬೇಡಿ ಸರ್, ಎಲ್ಲಾ ಟಿವಿಯವರು ಮಾಡ್ತಾ ಇದಾರೆ, ಕಾಣಿಲ್ಲ ಅಂತ ಯಾರು ಇಲ್ಲ.
ಅದು ಪವರ್ ಟಿವಿಯವನು ಬಂದ ಮೇಲೆ ಪವರ್ ಟಿವಿಯವನು ಬರೋವರೆಗೆ ಒಂದು ಟಿವಿ ಬಾಯ್ ಬಿಡ್ಲಿಲ್ಲ.
ಸರ್ ಒಂದ್ ನಿಮಿಷ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ, ಸ್ಟೇ ಇತ್ತು, ಒಂದ್ ನಿಮಿಷ ತಿಳ್ಕೊಂಡು ಮಾತಾಡಿ, ಸುಮ್ ಸುಮ್ನೆ ಏನೇನೋ ಮಾತಾಡ್ಬೇಡಿ, ತಿಳ್ಕೊಂಡು ಮಾತಾಡಿ, ಸುಮ್ನೆ ಸುಮ್ಮನೆ ಏನೇನೋ ಮಾತಾಡ್ಬೇಡಿ.
ಒಬ್ಬ ಒಬ್ಬೊಬ್ರು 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 ಒಬ್ಬೊಬ್ರು
ಸರ್ ಕೇಳಿ, ಒಂದ್ ನಿಮಿಷ ಕೇಳಿ, ಪವರ್ ಟಿವಿಗೆ ಸ್ಟೇ ಇರ್ಲಿಲ್ಲ, ನಮ್ ಚಾನೆಲ್ಗಳಿಗೆ ಸ್ಟೇ ಇತ್ತು, ಅದು ತಿಳ್ಕೊಂಡು ಮಾತಾಡಿ, ದೂಷಿಸ್ಬೇಡಿ.
ಆಮೇಲೆ ಮಾತಾಡಿದ್ರು, ಆಮೇಲೆ ಆಮೇಲೆ ಎಲ್ಲ ಶುರು ಮಾಡಿದ್ರು. ಅದೇ ಒಪ್ಕೋತೀನಿ ನಾನು.
ಹೇಳಿ ಮತ್ತೆ ಸುಮ್ಮನೆ ಯಾಕೆ ಮಾತಾಡ್ತೀರಾ?
ತಡಿಯೋಣ, ಒಂದ್ ನಿಮಿಷ ಕೇಳ್ಬೇಕು ಸ್ವಲ್ಪ.
ಯಾಕೆ ಹೇಳ್ತೀರಾ ಸರ್ ಹಂಗೆ? ಕೇಳೋದ್ರೆ ನೀವ್ ಹೇಳಿದ ಕೇಳಕ್ ಸರ್.
ನಾನು ಹೇಳಿ ನೋ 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 ತಪ್ಪು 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 ತಿಳ್ಕೊಬೇಡಿ.
ಸರ್ ನೀವ್ ಏನೇನು ಹೇಳಿದ
ಕೇಳೋಣ ಇಲ್ಲಿ, ನೀನು ಹೇಳಿ ಕೇಳಬೇಡ, ಕೇಳ್ಕೊ. ನಾನು ನಾನು ಹೇಳಿದ್ರೆ ತಪ್ಪಿದ್ರು ಸರಿ ಮಾಡ್ಕೊತೀನಿ. ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಪವರ್ ಟಿವಿಯವ್ರಿಗೆ ನಿಜ ನೀವು ಹೇಳ್ದಂಗೆ ಅವ್ರಿಗೆ ಸ್ಟೇ ಇರಲಿಲ್ಲ. ಸ್ಟೇ ಆತನಿಗಿದ್ರು ಸಹಿತ ಆತ ಅದೇ ಥರ ರೂಢಿ ಮಾಡ್ಕೊಂಡು ಹೊಡಿತಾ ಇದ್ದಾನೆ. ಆದರೆ ಬೇರೆಯವರಿಗೆ ಸ್ಟೇ ಇರಲಿಲ್ಲ, ಸ್ಟೇ ಇತ್ತು. ಬಟ್ ಇದೆಲ್ಲ ಕೋರ್ಟಿಂದ ಈಚೆಗೆ ಬಂದ ಮೇಲೆ ಎಸ್ ಐ ಟಿ ಮಾಡಿದ ಮೇಲೆ ಎಲ್ಲರೂ ತಗೊಂಡು ಒಂದು ಅಕ್ಷರ ಬಿಡ್ದಂಗೆ ಹೊಡಿತಾ ಇದ್ದೀರಿ. ನಾನೇನಿಲ್ಲ, ಮೊದ್ ಮೊದಲು ನೀವು ನಮಗೆಲ್ಲ ಚೆನ್ನಾಗಿ ನೋಡ್ಕೊತಿರ್ಲಿಲ್ವಲ್ಲ ಅನ್ನೋ ಸಂಕಟ ಕೇಳ್ತಾ ಇದ್ದೀನಿ ನಾನು.
ಸರ್, ಅದನ್ನ ದೂಷಿಸ್ಬಿಟ್ರೆ ಆಗಲ್ಲ ಸರ್, ತಿಳ್ಕೊಂಡು ಮಾತಾಡ್.
ದೂಸ್ಲಿಲ್ಲ, ನಾನು ನಾನು ದೂಷಿಸ್ಲಿಲ್ಲ, ತಪ್ಪು ಹಂಡ್ರೆಡ್ ಪರ್ಸೆಂಟ್ ದೂಷಿಸ್ಲಿಲ್ಲ.
ನೀವು ಮಾತಾ ನಿಮ್ಮ ಮಾತು ದೂಷಿಸ್ತಾನೆ ಬರ್ತದೆ.
ನಾನು ದೂಷಿಸ್ಲಿಲ್ಲ ಅಂದ್ಮೇಲೆ ಮುಗೀತಲ್ಲ. ಈ ಅದನ್ನೇ ಹಿಡ್ಕೊಂಬಿಟ್ರೆ ಹೆಂಗಾಗುತ್ತೆ? ಇನ್ನು ನಾನೇನೇನೋ ಹೊಸ ವಿಚಾರ ಹೇಳ್ಬೇಕು, ಹಿಂಗೆ ಕುಯ್ ಕುಯ್ಬಿಟ್ರೆ ಹಿಂಗೆ. ಇವತ್ತು ನಾನು ಯಾತಕ್ಕೆ ಅಂದರೆ ನಾನು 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 ನಾನೂ ಸಹಿತ ಈ ಸಂಕಷ್ಟಕ್ಕೆ ಸಂತ್ರಸ್ತರ ಪಟ್ಟಿನಲ್ಲಿ ನಾನು ಇದ್ದೀನಿ. ಅದಕ್ಕೋಸ್ಕರ ಕುಮಾರಸ್ವಾಮಿಯವರು ಕುಮಾರಸ್ವಾಮಿಯವರು ಇವತ್ತು ಇದರ ನಾಯಕತ್ವ ವಹಿಸ್ಕೋಬೇಕು. ಬೆಂಗಳೂರಿನಿಂದ ಹಾಸ ತಪ್ಪಾಗೋಗಿದೆ, ತಪ್ಪಾಗೋಗಿರೋದ್ರ ಬಗ್ಗೆ ಯಾರು ಹಿಂದಕ್ಕೆ ತಗೊಳಕ್ಕಾಗಲ್ಲ. ಇಡೀ ರಾಜ್ಯ, ಸ್ಟೇಟ್, ಕರ್ನಾಟಕ ಅಲ್ಲ, ಇಡೀ ಇಂಡಿಯಾ ಅಲ್ಲ. ನೀವು ಇದಕ್ಕೆ ಹೊರರಾಷ್ಟ್ರಕ್ಕೆ ಫೋನ್ ಮಾಡಿದರೆ ಯಾರು ಕೇಳಿದರೆ ಏನು ಸ್ವಾಮಿ ಎಲ್ಲಿಗೆ ನಿಲ್ತು ಅಂತ ಕೇಳ್ತಾರೆ. ಸಿಂಗಪೂರ್ನಲ್ಲಿ ಇವತ್ತೆಲ್ಲ ಪತ್ರಿಕೆಗಳಲ್ಲಿ ಬಂದಿದೆ, ಲೋಕಲ್ ಪತ್ರಿಕೆಗಳಲ್ಲಿ ನೀವು ಕೇಳ್ಕೊಂಡಿದ್ದೀರೋ ಇಲ್ವೋ ಗೊತ್ತಿಲ್ಲ, ಎಲ್ಲ ಪತ್ರಿಕೆಗಳಲ್ಲೂ ಇದು ಬರ್ತಾ ಇದೆ. ಆಮೇಲೆ ನಾನು ನಾನು ಈ ಕುಟುಂಬದಿಂದ ನನಗೆ ಅಧಿಕಾರನೂ ಕೊಟ್ಟಿದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ. ನಾನು ಎರಡು ಸಾವಿರದ ಹದಿನೇಳರಲ್ಲಿ ಬೈ ಎಲೆಕ್ಷನ್ ನಡೀತು, ತಮಗೆ ಜ್ಞಾಪಕ ಇರಲಿ. ಎಲ್ಲಿ
ಕೊಪ್ಪ ಜಿಲ್ಲಾ ಬೈ ಎಲೆಕ್ಷನ್ ನಡೀತು. ಆ ಬೈ ಎಲೆಕ್ಷನ್ನಲ್ಲಿ ಸ್ವಂತ ದುಡ್ಡು ಹಾಕೊಂಡು ಅವತ್ತು ಕುಮಾರಸ್ವಾಮಿ ಅವ್ರಿಗೊಂದು ಮೆರುಗು ಬರಬೇಕು ಅಂತೇಳಿ ಪಾರ್ಟಿ ಗೆಲ್ಲಿಸ್ತು. ನಾವು ಮುಂದಕ್ಕೆ ಆರಾಮ ಮಾಡಬೇಕು ಅಂತೇಳಿ. ಅದಾದ್ಮೇಲೆ ನಮ್ಮನ್ನು ಪಾರ್ಟಿಗೆ ಸೇರಿಸ್ಕೊಂಡು ಗೌಡ್ರೆ ನಮ್ಮನ್ನು ಪಾರ್ಟಿಗೆ ಸೇರಿಸ್ಕೊಂಡಿದ್ದು, ನನ್ನನ್ನು ಸುರೇಶ್ ಗೌಡ ಇಬ್ಬರನ್ನೂ ಪಾರ್ಟಿ ಸೇರಿಸ್ಕೊಂಡ ಮೇಲೆ ನಾವೆಲ್ಲ ಚೆನ್ನಾಗಿ ಗೆದ್ದು ನನಗಾಗ ಟಿಕೆಟ್ ಕೊಡಲಿಲ್ಲ. ನನಗೆ ಸುರೇಶ್ ಗೌಡಂಗೆ ಟಿಕೆಟ್ ಕೊಟ್ಟು ನಾನು ಸೇರ್ಸೇ ಕೊಟ್ವಿ. ಆಗ ಕೊಟ್ಟಾದ್ಮೇಲೆ ನಾನು ಎಂ ಪಿ ಕೊಟ್ಟರು. ಎಂ ಪಿ ಕೊಟ್ಟು ನನಗೆ ಎಷ್ಟು ದಿವಸ ಕೊಟ್ಟರು? ಎಷ್ಟು ದಿವಸ ಕೊಟ್ಟರು ಅಂದೆ? ಕೇವಲ ಐದು ತಿಂಗಳು ಇಪ್ಪತ್ತೆಂಟು ದಿವಸ ನಾನು ಎಂ ಪಿ ಆಗಿದ್ದಿದ್ದು. ಶಿವರಾಮೇ ಇವತ್ತು ನೀವು ಯಾರಿಗೆ ಗೊತ್ತೋ ಪತ್ರಿಕೆಯರಿಗೆ ಇಲ್ವೋ ಗೊತ್ತಿಲ್ಲ, ಇವತ್ತು ಮಂಡ್ಯಕ್ಕೆ ಪಾಸ್ಪೋರ್ಟ್ ತಗೊಂಬಂದಿದ್ದು ನಾನು. ನಾನು ಆರು ತಿಂಗಳು ಏನಿದ್ದೆ ಆ ಸಂದರ್ಭದಲ್ಲಿ ಪಾಸ್ಪೋರ್ಟ್ ತಂದೆ. ಯಾರು ಮದ್ದೂರು ಜು ಭಾಗದವ್ರು ಇದ್ರೆ ಅದಕ್ಕೆ ಇಲ್ಲೊಬ್ಬ ಪೋಸ್ಟ್ ಮಾಸ್ಟರ್ ಸೇರ್ಕೊಂಡ್ಬಿಟ್ಟಿದ್ದ, ಪೋಸ್ಟ್ ಮಾಸ್ಟರ್ ಜನರಲ್ ಆಫೀಸ್ನಲ್ಲಿ ಮದ್ದೂರು ನಾನು ಅವನ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.